ಸರ್ಕಾರದ ಜನಪ್ರತಿನಿಧಿಗಳು ಮಾತಾಡಿದ್ರು, ಸ್ವಾಮೀಜಿಗಳು ಮಾತಾಡ್ತಾ ಇದ್ದಾರೆ, ಎಲ್ಲ ಸಮುದಾಯದ ಸ್ವಾಮೀಜಿಗಳು ಮಾತಾಡ್ತಿದ್ದಾರೆ ಸಿನಿಮಾ ನೋಡಬೇಕು ಅಂತ. ಇದನ್ನೇ ಚಿತ್ರತಂಡ ಕೂಡ ಬಯಸ್ತಾ ಇರೋದು, ಸಮುದಾಯಗಳ ಮಧ್ಯೆ ತಾರತಮ್ಯ ಬೇಡ, ಎಲ್ಲರೂ ಕೂಡ ಸಿನಿಮಾ ನೋಡಿ ಅಂತ. ಈಗ ನಮ್ಮ ಜೊತೆಗೆ ಖಾಕಿ ಪವರ್ ಇದೆ ಸರ್, ಹೆಂಗೆ? Rithanya ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಖಾಕಿ ಪವರು.
Rithanya ಅವರೇ ನಮಸ್ತೆ.
ನಮಸ್ತೆ ಮ್ಯಾಮ್. ನಮಸ್ತೆ.
ಹೆಂಗ ಅನಿಸ್ತಿದೆ? ಒಂದು ಅದ್ಭುತ ರೆಸ್ಪಾನ್ಸ್ ಸಿಗ್ತಾ ಇದೆ ಪ್ರೇಕ್ಷಕರಿಂದ. ತಂದೆ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದಾಗ ಮೋಸ್ಟ್ಲಿ ವಿಜಯ್ ಸರ್ ಭಾವುಕ ಆದ ನನ್ನ ಮಗಳನ್ನ ಆ ರೀತಿ ನೋಡೋಕ್ಕಾಗ್ಲಿಲ್ಲ ಒಂದೊಂದು ಸೀನ್ಗಳಲ್ಲಿ ಅಂತ. ಮೋಸ್ಟ್ಲಿ ತಂದೆಯಾಗಿ ಅವರ ಪ್ರೀತಿ, ಅವರ ಕಾಳಜಿ ಎಲ್ಲ ಅರ್ಥ ಆಗ್ತಾ ಇತ್ತು. ಹೆಂಗ್ ಅನಿಸ್ತಾ ಇದೆ ನಿಮ್ಗೆ ಈ ಕ್ಷಣಕ್ಕೆ?
ತುಂಬ ತುಂಬ ಖುಷಿಯಲ್ಲಿದ್ದೀನಿ ನಾನಂತೂ. ಒಂದು ಜವಾಬ್ದಾರಿಯುತವಾದಂಥ ಒಂದು ಪಾತ್ರ, ಹಾಗೆ ತುಂಬ ಹೆಮ್ಮೆ ಇದೆ ನನಗೆ ಇಂಥದ್ದೊಂದು ಪಾತ್ರ ಮಾಡಿರೋದಕ್ಕೆ. ಆ್ಯಂಡ್ ಅದರಲ್ಲಿ ನನ್ನ ತಂದೆನೇ, ನಮ್ಮ ಅಪ್ಪನ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು ಬಹುಶಃ ನನ್ನ ಲೈಫ್ ಟೈಮಲ್ಲಿ ನಾನು ನೆನ್ಪಿಟ್ಕೊಳ್ಳುವಂಥ ಒಂದು ವಿಷಯ ಇದು. ತುಂಬ ಖುಷಿ ಆಗತ್ತೆ ಮ್ಯಾಮ್, ತುಂಬ ತುಂಬ ಖುಷಿ ಆಗತ್ತೆ.
ಎಷ್ಟು ಮಕ್ಕಳಿಗೆ ಈ ಅದೃಷ್ಟ ಸಿಗುತ್ತೆ ಹೇಳಿ? ತಂದೆ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ತೀರಿ, ಆ ಒಂದೇ ಸಿನಿಮಾದಲ್ಲಿ ಅದು ಅದ್ಭುತ ರೆಸ್ಪಾನ್ಸ್ ಸಿಗುತ್ತೆ. ಹಾ, ಮೋಸ್ಟ್ಲಿ ಅದೃಷ್ಟ ಮಾಡಿದೀರಾ Rithanya ಅವರೇ.
ಹೌದು, ಖಂಡಿತವಾಗ್ಲೂ ನಿಮ್ಮ ಮಾತು ನಿಜ. ತುಂಬ ಅದೃಷ್ಟ ಮಾಡಿದ್ದೀನಿ.
Rithanya, ಲಕ್ಷ್ಮೀನಾರಾಯಣ್ ಮಾತಾಡ್ತಿದ್ದೀನಿ.
Yes sir, yes sir.
Congratulations ಮೊದಲಿಗೆ ನಿಮಗೆ ಈ ಥರದೊಂದು ಅಭೂತಪೂರ್ವವಾದಂಥ ರೆಸ್ಪಾನ್ಸ್ ಬರ್ತಿರೋದಕ್ಕೆ, ನಿಮ್ಮ ಪಾತ್ರಕ್ಕೆ ಮೆಚ್ಚುಗೆ ಬರ್ತಾ ಇರೋದಕ್ಕೆ, ಅಷ್ಟೊಂದು ಸೊಗಸಾಗಿ ಅದ್ಭುತವಾಗಿ ಆ ಪಾತ್ರಕ್ಕೆ ಜೀವ ತುಂಬಿದ್ದೀರಾ ಮೊದಲಿಗೆ ಒಂದು. ಎರಡನೇದು, ನಿಮ್ಮ ಮತ್ತು ಸಣ್ಣದಣಿಗಳಾದಂತಹ Raj B Shetty ಅವರ ನಡುವಿನ ಒಂದು ಟಗ್ ಆಫ್ ವಾರ್ ಇದೆಯಲ್ಲ, ಆ ಟಗ್ ಆಫ್ ವಾರ್ನ ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಆ್ಯಸ್ ಅನ್ ಆರ್ಟಿಸ್ಟ್ ಆಗಿ ಅದು ಮೊದಲ ಸಿನಿಮಾದಲ್ಲೇ ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತಕ್ಕಂಥದ್ದು. ಜೊತೆಗೆ ಒಂದು ಕಡೆ ಅಲ್ಲೇ ಅಪ್ಪ ಕೂಡ ಇರ್ತಾಯಿದ್ರು, ಕೆಲವು ಸೀನ್ಗಳು ಮುಜುಗರ ತರುವಂಥ ವಿಚಾರಗಳಿರ್ತಿತ್ತು. ಶಿಶಿರ್ ಬೈಕಾಡಿ ನಿಮ್ಮ ಒಂದು ನಡುವಿನ ಒಂದು ಏನು ಲವ್ ಟ್ರ್ಯಾಕ್ ಒಂದು ಬೇರೆ ಇರುತ್ತೆ, ಸೊ ಇಂಟಿಮಸಿ ಸೀನ್ಗಳಿರುತ್ತೆ. ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ Rithanya?
ಸರ್, ಆ್ಯಕ್ಚುಲಿ ಎಲ್ಲ ಮೊದಲನೇ ಅಂದರೆ ಒಂದು ಹೊಸ ಕಲಾವಿದ್ರಿಗಿರೋ ಭಯನೇ ನನಗೂ ಇತ್ತು. ಫಸ್ಟ್ ನೀವು ಕೇಳ್ದಂಗೆ Raj B Shetty ಸರ್ ಜೊತೆ ಇರೋ ನನ್ನ ಸೀನ್ಗಳು ಸರ್, ಅಲ್ಲಿ ಡೈರೆಕ್ಟರ್ ಸರ್ಗೆ, Raj B Shetty ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಆ ಒಂದು ಸ್ಪೇಸ್ನ ಅಷ್ಟು ಕಂಫರ್ಟ್ ಮಾಡಿ ತುಂಬ ನನಗೆ ಒಂದು ಧೈರ್ಯ ಕೊಟ್ಟು ಮೋಟಿವೇಟ್ ಮಾಡಿ ಆ್ಯಕ್ಟ್ ಮಾಡೋಕ್ಕೆ ನನಗೆ ಇದು ಸಹಾಯ ಮಾಡಿದ್ರು. ಮಾಡು, ನೀನು ಮಾಡ್ತೀಯ ಅನ್ನೋ ಒಂದು ಧೈರ್ಯ ಇತ್ತು. ಯಾಕೆಂದರೆ ಅಲ್ಲಿ ನಮ್ಮ ಡೈರೆಕ್ಟರ್ ಸರ್ ನನ್ನ ಅಷ್ಟು ಫ್ರೀ ಬಿಟ್ಟರು, ನನಗೆ ನಾನು ಏನು ಅಂತ ನನ್ನ ಪಾತ್ರನ ನಾನು ಮಾಡೋಕ್ಕೆ ಒಂದು ಚಾನ್ಸ್ ಕೊಟ್ಟರು. ಹಾಗೆ ಸರ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ನೀನು ಮಾಡು, ಮಾಡ್ತೀಯ ಅಂತ ಹೇಳಿ ಆ ಒಂದು ಇದು ಮಾಡಿದ್ರಿಂದ ನಂಗೆ ಭಾಳ ಸುಲಭ ಆಯಿತು ಸರ್. ನಾನಾಗಿ ಅದನ್ನ ಆ್ಯಕ್ಟ್ ಮಾಡೋಕ್ಕೆ ಬಹಳ ಸುಲಭ ಆಯಿತು.
ಇನ್ನು ಅಪ್ಪ ಅವ್ರ ವಿಚಾರಕ್ಕೆ ಬಂದರೆ ಹೌದು, ಅಂದರೆ ಅವರು ನನಗೆ ಮುಜುಗರ ಆಯಿತು, ಬಟ್ ಅವರು ತಂದೆ ಆಗಿ ಅವರು ಒಂದು ಆರ್ಟಿಸ್ಟ್ ಕಲಾವಿದರಾಗಿರೋದ್ರಿಂದ ನೀನು ಒಬ್ಳು ಕಲಾವಿದೆ, ಸೊ ನೀನು ಆ ಪಾತ್ರವಾಗಿ ಬಿಹೇವ್ ಮಾಡು ಅಂತ ನನಗೆ ಹೇಳಿ ಅವರು ಒಂದು ಕಡೆ ಕಂಫರ್ಟ್ ಮಾಡಿ ಧೈರ್ಯ ತುಂಬಿದ್ರು. ಇವರೆಲ್ಲರೂ ಧೈರ್ಯ ತುಂಬಿ ನನಗೆ ಒಂದು ಎನರ್ಜಿ ಮತ್ತು ಪವರ್ ಕೊಟ್ಟರು ಸರ್ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ.
Super super. ಮತ್ತೊಂದು ವಿಚಾರ, ಸೀರೆಯ ಮಹತ್ವ ಸಾರುವಂಥ ಒಂದು ದೃಶ್ಯ ಇದೆ, ಒಂದು ಸೀನ್ ಇದೆ. ಅದರಲ್ಲಿ ಊರ ಬಸವಿಯಾಗಿ ಬಾ ಅಂತ ಕಾಕಿ ಸ್ಯಾರಿಯನ್ನೇ ಕೊಡ್ತಾರೆ ಸಣ್ಣದಣ್ಣಿಗಳು. ನೀವು ಅದನ್ನು ಒಂದು ಡೈಲಾಗ್ ಹೇಳ್ತೀರಾ, ಇದು ಮಗುನ ತೊಟ್ಲ ಥರ ತೂಗೋದಕ್ಕೂ ಬಳಸ್ತಾರೆ, ಜೊತೆಗೆ ಉರುಳಾಗಿ ನೇಣಾಕೋದಕ್ಕೂ ಬಳಸ್ತಾರೆ ಅಂತಕ್ಕಂಥ ಒಂದು ಡೈಲಾಗ್ ಹೊಡಿತೀರಾ.
ಹೌದು.
ಆ ಸೀರೆಯ ಮಹತ್ವ ಸಾರುವಂತಹ ಆ ಸೀನ್ ಬಗ್ಗೆ ಹೇಳೋದಾದ್ರೆ Rithanya.
ತುಂಬ ಖುಷಿ ಆಗತ್ತೆ ಸರ್. ಎಂಥ ಒಂದು ಪವರ್ಫುಲ್ ಡೈಲಾಗ್ಸ್, ಪವರ್ಫುಲ್ ಸನ್ನಿವೇಶ ಅದು. ಒಂಥರ ನಾನು ಹೊಸಬ್ಳಾಗಿ ನನಗೆ ಇದೆಲ್ಲ ನಡೀತಿದ್ಯಾ, ಇದೆಲ್ಲ ನನಗೆ ಸಿಕ್ಕಿದ್ಯಾ ಅನ್ನೋ ಒಂದು ಇದರಲ್ಲೇ ನಾನು ಇದ್ದೀನಿ. ಸೀರೆ ಮಹತ್ವ ಏನು ಅದನ್ನ ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ ಜಡೇಶ್ ಸರು. ಯಾವಾಗಲೂ ಅವ್ರಿಗೆ ಗ್ರೇಟ್ಫುಲ್ ಇಂಥದ್ದೊಂದು ಕಥೆನಲ್ಲಿ ಈ ಥರ ಒಂದು ಬ್ಯೂಟಿಫುಲ್ ಸೀನ್ಸ್ ಬರ್ದಿರೋದಕ್ಕೆ. ಆ್ಯಂಡ್ ಅದಕ್ಕೆ ಅಷ್ಟು ಚೆನ್ನಾಗಿ ಡೈಲಾಗ್ ಬರ್ದಿರುವಂಥ ಮಾಸ್ತಿ ಸರ್ ಮತ್ತು ಶ್ರೀಕಾಂತ್ ಅವರು. ಅದು ಬಿಟ್ಟರೆ ನಾನು ತುಂಬ ತುಂಬ ಇಷ್ಟಪಟ್ಟು ತುಂಬ ಹೆಮ್ಮೆಯಿಂದ ನಟಿಸಿದ್ದೀನಿ ಸರ್ ಆ ಸೀನ್ಸ್ಗಳಲ್ಲಿ.
ಅಮ್ಮ ಎಷ್ಟು ಖುಷಿ ಪಟ್ಟರು ನಿಮ್ಮ ಪಾತ್ರನ ಕಣ್ತುಂಬಿಕೊಂಡು ಬೆಳ್ಳಿ ಪರದೆ ಮೇಲೆ?
ಹಾಂ, ತುಂಬ ತುಂಬ ಖುಷಿಯಾಗಿದ್ದಾರೆ ಅವರೂ.
ಅಲ್ಲ, ಈಗ ಅವ್ರ ತಂದೆ ವಿಜಯ್ ಸರ್,
ಮಗಳನ್ನ ನೋಡೋದಕ್ಕೆ ಪ್ರತಿಯೊಂದು ತಾಯಿ ಹೇಗೆ ತುಂಬ ಖುಷಿಯಾಗಿರ್ತಾರೋ ಅವರು ಕೂಡ ಅಷ್ಟೇ ಖುಷಿಯಾಗಿದ್ದಾರೆ ಸರ್.
ವಿಜಯ್ ಸರ್, ಈಗ ತಂದೆಯಾಗಿ ಇಲ್ಲಿ ಕೂತ್ಕೊಂಡಿದ್ದೀರಿ, ಒಬ್ರು ಕಲಾವಿದರಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿದ್ದೀರಿ, ಮಗಳು ಇಲ್ಲಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಮಗಳಿಗೆ? ಜೊತೆಗೆ Rithanya, ನೀವೇನಾದರೂ ತಂದೆಗೆ ಸ್ಪೆಷಲ್ ಏನಾದರೂ ಹೇಳಬೇಕಾ? ಏನಾದರೂ ಇದ್ರೆ ಹೇಳಿ.
ಇಲ್ಲ, ನಿನ್ನೆ ಕೂಡ ಹೇಳ್ತಿದ್ದೆ, ತುಂಬ ಇಮೋಷ್ನಲ್ ಆಗಿಬಿಟ್ಟಿದ್ದೀನಿ ನಾನು. ಒಂಥರ ಯಾವತ್ತೂ ನಾನು ನನ್ನ ಇದ್ರ ತನಕ ನಾನು ನೆನಪಲ್ಲಿ ಇಟ್ಕೊಳ್ಳೋವಂಥ ಒಂದು ಬ್ಯೂಟಿಫುಲ್ ಸಿನಿಮಾ ಇದು. ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಸದಾ ನನಗೆ ಸ್ಪೆಷಲ್ ಆಗಿರುತ್ತೆ. ಆ್ಯಂಡ್ ಅವರು ನನ್ನ ತಂದೆ ಅಂತ ಅಲ್ಲ, ಅವ್ರನ್ನ ರಾಚಯ್ಯನಾಗಿ ನೋಡಿ ನಾನು ತುಂಬ ಅತ್ಬಿಟ್ಟೆ. ತುಂಬ ತುಂಬ ಅಯ್ಯೋ ಅನ್ನಿಸ್ತಾರೆ ಸ್ಕ್ರೀನ್ ಮೇಲೆ ನನಗೆ. ನಾನು ಅದನ್ನೇ ಹೇಳ್ತಾ ಇದ್ದೆ ನಿನ್ನೆ ಕೂಡ ಅವ್ರಿಗೆ. ಸೊ ಅಪ್ಪ ತುಂಬ ಖುಷಿ ಆಗತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ ಈ ಸಿನಿಮಾದೊಂದು ಭಾಗವಾಗಿ ನಾನಿರೋದು.
ಎಸ್, ಹೌದೌದೌದು ವಿಜಯ್ ಸರ್.
ನೀವೊಂದು ಕಿವಿ ಮಾತು ಹೇಳೋದಾದರೆ, ಇದನ್ನು ಈ ಪರ್ವ ಇದೆಯಲ್ಲ, ಈ ಒಂದು ಲೆಗಸಿನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಒಂದು ಕಿವಿ ಮಾತು ಹೇಳೋದಾದರೆ ವಿಜಯ್ ಸರ್ ಮಗಳಿಗೆ.
ಹಾಂ,
ಶ್ರದ್ಧೆಯಿಂದ ಕೆಲಸ ಮಾಡಮ್ಮ ಅಂತ ಹೇಳ್ತೀನಿ.
ಯಾಕೋ ಇಬ್ರು ಎಮೋಷ್ನಲ್ ಆದಂಗೆ ಕಾಣಿಸುತ್ತೆ. ಅವ್ರ ವಾಯ್ಸಲ್ಲೂ ಹಂಗೆ ಕಾಣಿಸ್ತಾ ಇದೆ, ವಿಜಯ್ ಸರ್ ಮುಖದಲ್ಲೂ ಕೂಡ ಆ ಭಾವ ಕಾಣಿಸ್ತಾ ಇದೆ ಎಮೋಷ್ನಲ್ ಆದಂಗೆ. Rithanya, ನನಗೊಂದು ಕುತೂಹಲ, ನಾವೆಲ್ಲ ತಂದೆ ತಾಯಿ ಅಜ್ಜ ಅಜ್ಜಿ ಹೇಳೋದನ್ನ ಕೇಳ್ತಿದ್ವಿ, ಹಿಂಗಿತ್ತಮ್ಮ ಜಮೀನ್ದಾರರ ಪದ್ಧತಿ ಇತ್ತು, ಹಿಂಗೆ ನಡೆಸ್ಕೊಳ್ತಾ ಇದ್ರು ನಮ್ಮನ್ನ, ಜೀತದಾಳಾಗಿ ಮಕ್ಕಳೆಲ್ಲ ದುಡಿಬೇಕಾಗಿತ್ತು, ತುಂಬ ಹಿಂಸೆ ಕೊಡ್ತಾ ಇದ್ರು, ಇದೆಲ್ಲ ಕೇಳ್ತಾ ಇದ್ವಿ. ಅದೇ ಪಾತ್ರದಲ್ಲಿ ತಾವು ನಟಿಸಿದಾಗ ನಿಮ್ಮ ತಂದೆ ತಾಯಿ ಕೂಡ ಅದೇ ಸ್ಥಾನದಲ್ಲಿ ಇರ್ತಾರೆ ಅಂತ ಚಿತ್ರಹಿಂಸೆ ಅನುಭವಿಸ್ತಿರ್ತಾರೆ. ಅದನ್ನೆಲ್ಲ ನೋಡಿದಾಗ ಹೆಂಗ ಅನಿಸ್ತು ನಿಮಗೆ? ನೀವು ಯಾವತ್ತಾದ್ರೂ ಕಣ್ಣೀರ್ ಹಾಕಿದ್ದು ಸೆಟ್ಟಲ್ಲಿ? ವಿಜಯ್ ಸರ್ ಹೇಳ್ತಾ ಇದ್ರು ತುಂಬಾ ಸರಿ ಹತ್ತು ಬಿಟ್ಟಿದ್ದೀನಿ ನಾನು ಅಂತ.
ಮ್ಯಾಮ್, ದುಃಖ ಆಗ್ತಿತ್ತು. ಅಂದರೆ ಕೆಲವೊಂದು ಈಗ ಬಸವಿ ಮಾಡೋ ಪದ್ಧತಿಗಳ ಬಗ್ಗೆ ನನಗೂ ಅಷ್ಟು ತಿಳ್ಕೊಂಡಿರಲಿಲ್ಲ ನಾನು.
ಹಾಂ ಹಾಂ ಹಾಂ.
ಹೀಗೆಲ್ಲ ಇರ್ತಿತ್ತಾ, ಈ ಥರ ಒಂದು ಎಲ್ಲ ನಡೆಸ್ಕೊತಿದ್ರಾ, ಅಥವಾ ಬಸ್ವಿ ಮಾಡಿ ಆಮೇಲೆ ಅವ್ರು ಏನಾಗ್ತಾರೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಜಡೇಶ್ ಸರ್. ನಾನು ಎಷ್ಟೋ ಸತಿ ಸರ್ನ ಕೇಳಿದ್ದೀನಿ, ಸರ್ ಹಿಂಗೆಲ್ಲ ಇತ್ತಾ, ಈ ಥರದ್ದೆಲ್ಲ ಆಗ್ತಿತ್ತಾ ಅಂತ.
ಹ್ಞೂ.
ಸೊ ಸುಮಾರು ವಿಷಯ ನನಗೆ ಹೊಸತು. ನಾನು ಈಗಿನ ಜನ್ರೇಷನ್ ಅವಳಾಗಿರೋದ್ರಿಂದ ನಾನು ಎಷ್ಟೋ ವಿಷಯ ಆ್ಯಕ್ಟ್ ಮಾಡ್ತಾ ಮಾಡ್ತಾ ತಿಳ್ಕೊಂಡೆ. ಆ್ಯಂಡ್ ಅವರು ಅದನ್ನೆಲ್ಲ ಅಷ್ಟು ಚೆನ್ನಾಗಿ ಬರೆದು ಅದನ್ನು ಜನತೆಗೆ ತೋರಿಸಿದ್ದಾರೆ. ಭಾಳ ಖುಷಿ ಆಗತ್ತೆ ಮ್ಯಾಮ್, ತುಂಬ ಹೆಮ್ಮೆ ಅನಿಸುತ್ತೆ ನನಗೆ.
ಕರೆಕ್ಟ್. ಎಸ್ Rithanya ಅವರೇ, ಆಲ್ the best. ಒಳ್ಳೇದಾಗಲಿ, ನಿಮ್ಮ ಫ್ಯೂಚರಲ್ಲೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ಇದೇ ರೀತಿ ನಿಮ್ಮನ್ನು ನೋಡೋಕ್ಕೆ ಪ್ರೇಕ್ಷಕರು ಕೂಡ ಬಯಸ್ತಾರೆ. ಎನಿವೇ, ಧನ್ಯವಾದಗಳು Guarantee News ಜೊತೆ ಮಾತನಾಡೋದಕ್ಕಾಗಿ. All the best and congratulation. Mostly ಯಾವ ಮಕ್ಕಳನ್ನ ಕೂಡ ಈ ರೀತಿ ನೋಡೋಕೆ ಇಷ್ಟಪಡಲ್ಲ ಅಂತ ಅಂದರೆ, ನಿಜವಾದ ತಂದೆ ತಾಯಿ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ರು ತಮ್ಮ ಮಕ್ಕಳನ್ನ ಹಿಂಗೆಲ್ಲ ಜೀತದಾಳಾಗಿ ಇಟ್ಕೊಳ್ಳೋದು, ಅವ್ರಿಗೆ ಹಿಂಸೆ ಕೊಡೋದು, ಅದೆಲ್ಲ ಮಾಡಿದಾಗ ಯಾವ ತಂದೆ ತಾಯಿ ಮನಸ್ಸು ಸುಮ್ಮನೆ ಇರುತ್ತೆ ಅಲ್ವಾ ಸರ್?
ಹೌದು,
ಮೋಸ್ಟ್ಲಿ ಈ ಕಥೆಯನ್ನ ನೋಡಿದಾಗ ಹಂಗೆ ಅನ್ಸುತ್ತೆ ಅಂತ ನಮಗೆ.
Very true. But ವಾಸ್ತವ ಏನಂತಂದರೆ,
ಹಾಂ.
ಮಕ್ಕಳು ಬೆಳವಣಿಗೆಯನ್ನು ನೋಡೋದಕ್ಕೆ ತುಂಬ ನಿಷ್ಕಲ್ಮಶವಾಗಿ ಖುಷಿ ಪಡೋದು ಎರಡೇ ಎರಡು ಜೀವಗಳಂದರೆ, ಒಂದು ಜೀವ ಕೊಟ್ಟಂತಹ ಎತ್ತ ಆ ಎರಡು ಜೀವಗಳು, ಎರಡನೇದು ನಾಲ್ಕು ಅಕ್ಷರ ಕಲಿಸಿದಂಥ ಗುರುಗಳು.
ಹ್ಮ್. ತಾಯಿ ತಂದೆ.
ಬಹುಶಃ ಇವತ್ತು ಈ ಥರದ ಒಂದು ಔಟ್ಪುಟ್ಟು ಹೊರಗಡೆ ಬಂದಿರೋದಕ್ಕೆ ನೀವು ಪೋಷಕರಾಗಿ ಖುಷಿ ಪಡ್ತೀರಾ, ಜೊತೆಗೆ ಅವರಿಗೆ ಗುರುಗಳಾಗಿರ್ತಕ್ಕಂತಹ ಅವರ ಟೀಚರ್ಸ್ ಕೂಡ ತುಂಬ ಖುಷಿ ಪಡ್ತಾರೆ ಅನಿಸುತ್ತೆ ವಿಜಯ್ ಸರ್.
ಒಳ್ಳೇದಾಗಲಿ ಅವಳಿಗೆ.
ಅಲ್ಲ ಸರ್, ನನಗೆ ಈಗ Education ಮಹತ್ವ ಹೇಳ್ತಾ ಇದ್ವಿ. ಎಷ್ಟೋ ಜನ ಈಗ ಎಜುಕೇಟೆಡೇ ಬೇರೆ ಸಮುದಾಯಕ್ಕೆ, ಅದೇ ಈಗ ನಡೆಸ್ಕೊಳ್ಳೋ ಶೋಷಿತರು ಅಂತ ಏನು ಹೇಳ್ತೀವಿ, ಅವ್ರ ದೇವಸ್ಥಾನದೊಳಗಡೆ ಈಗಲೂ ಬಿಡಲ್ಲ ಸರ್. ಅವ್ರು ಎಜುಕೇಟೆಡ್ ಪೀಪಲ್ಲೇ, ಪಾಪ ಒಳ್ಳೆ ಪವರ್ಫುಲ್ ಲೀಡರ್ಸ್ ಇರ್ತಾರೆ, ಆದ್ರೂ ಒಳಗಡೆ ಬಿಡಲ್ಲ.
ಹೌದೌದು, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರೋ ಕಾನ್ಸ್ಟೇಬಲ್ಗೂ ಬಿಟ್ಟಿಲ್ಲ.
ಎಲ್ಲಿ ಬದಲಾವಣೆನೇ ಆಗ್ತಾ ಇಲ್ವಲ್ಲ ಅನ್ನೋದು ಪ್ರಶ್ನೆ ನಂದು.
ಅದೇ ನಾನು ಹೇಳ್ದಲ್ಲ, ಅದು ಒಂದು 80 ಅಂತೇಳಿ ಆ ಊರು ಅಷ್ಟೇ ಹೇಳ್ತಾ ಇರೋದು.
ಹ್ಮ್
ಇವು 2026ಕ್ಕೂ ಅದು ಅನ್ವಯಿಸುತ್ತೆ.
ಹ್ಮ್ ಹ್ಮ್.
ಇವಾಗ ಮೊನ್ನೆ ಯಾವುದೋ ನ್ಯೂಸ್ ನೋಡಿದೆ, ಲೇಡಿ ಪೊಲೀಸ್ ಅವ್ರಿಗೂ ನಾನು ದೇವಸ್ಥಾನಕ್ಕೆ ಒಳಗಡೆ ಬಿಡಲಿಲ್ಲ.
ಹಾಂ,
ಬಿಡಲಿಲ್ಲ.
ಆ ಥರದ್ದು ಇವಾಗ ಹುಬ್ಳಿ ಇದು ಮೊನ್ನೆ.
ಇದ್ದೇ ಇದೆ.